ಲಕ್ಷ್ಯ ಚಿತ್ರ ನಾಳೆ ಧಾರವಾಡದ ಐನಾಕ್ಸ್, ಹುಬ್ಬಳ್ಳಿ ರೂಪಂ ಚಿತ್ರಮಂದಿರದಲ್ಲಿ ಬಿಡುಗಡೆಗೆ ಸಜ್ಜಾಗಿದೆ. ಲಕ್ಷ್ಯ ಚಿತ್ರ ಭರ್ಜರಿ ಹಾಡುಗಳನ್ನು ಒಳಗೊಂಡಿರುವ ಚಿತ್ರವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಉತ್ತರ ಕರ್ನಾಟಕದ ನೈಜ ಘಟನೆ ಆಧರಿಸಿ ನಿರ್ಮಿಸಿರುವ ಲಕ್ಷ್ಯ ಚಿತ್ರ ನಾಳೆ ತೆರೆ ಮೇಲೆ ಬರಲು ಭರ್ಜರಿಯಾಗಿ ಸಜ್ಜಾಗಿದೆ. ಹಿತೇಶ್ ಹಿರೇಮಠ್ ನಟನೆಯ ಲಕ್ಷ್ಯ ಚಿತ್ರ ನಾಳೆ ಧಾರವಾಡದ ಐನಾಕ್ಸ್ ಚಿತ್ರಮಂದಿರದಲ್ಲಿ ಬರಲು ಅದ್ದೂರಿಯಾಗಿ ತಯಾರಾಗಿದೆ. ಅರ್ಜುನ್ ಪಿ ಚಿತ್ರಕಥೆ ಮತ್ತು ನಿರ್ದೇಶನ ಮಾಡಿದ್ದಾರೆ. ಈ ಲಕ್ಷ್ಯ ಚಿತ್ರ ಸಂಪೂರ್ಣ ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಚಿತ್ರೀಕರಿಸಲಾಗಿದ್ದು,
ಕಪ್ಪು ಬಿಳುಪು ಬಾಳಿನ್ಯಾಗ ಬಣ್ಣ ತಂತು.
ಈ ಲಕ್ಷ್ಯ ಚಿತ್ರ ಸಂಪೂರ್ಣ ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಚಿತ್ರೀಕರಿಸಲಾಗಿದ್ದು, ವಿಶೇಷವಾಗಿ ಧಾರವಾಡದ ಅನೇಕ ಪ್ರತಿಭಾವಂತ ಯುವಕರೇ ಈ ಚಿತ್ರದಲ್ಲಿ ಕಲಾವಿದರಾಗಿದ್ದಾರೆ. ಧಾರವಾಡದ ಅನೇಕ ಶಾಲಾ ಕಾಲೇಜಿನ ಮುಖ್ಯಸ್ಥರಿಂದ ಪ್ರಶಂಸೆ ಪಡೆದ ಈ ಚಿತ್ರ ಕರ್ನಾಟಕದಾದ್ಯಂತ ನಾಳೆ ಬಿಡುಗಡೆಯಾಗಲಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ ಎನ್ ಎಂ ಸಾವನೂರ್, ಕರ್ನಾಟಕ ಪ್ರೌಢಶಾಲೆಯ ಪ್ರಾಂಶುಪಾಲರಾಗಿ ಸೇವೆ ಮಾಡ್ತಾ ಇದ್ದೇನೆ. ನಮ್ಮ ನಾವೆಲ್ಲರೂ ಉತ್ತರ ಕರ್ನಾಟಕ ಭಾಗದ ಜನರು, ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ಸಂಗತಿ ಏನಂತಂದರೆ, ಉತ್ತರ ಕರ್ನಾಟಕದ ಎಲ್ಲ ನಮ್ಮ ಭಾಗದ ಮಕ್ಕಳು ಒಂದು ಒಳ್ಳೆಯ ಒಂದು ಫಿಲ್ಮ್ ಮಾಡಿದ್ದಾರೆ. ಆ ಸಿನಿಮಾದ ಹೆಸರು ಲಕ್ಷ್ಯ ಅಂತಕ್ಕಂಥ ಸಿನಿಮಾ. ಬಹಳ ಅದ್ಭುತವಾದಂಥ ಟೀಸರ್ ನೋಡಿದ್ದೇನೆ. ಆ ಟೀಸರ್ ನೋಡಿದ್ರೆ ಗೊತ್ತಾಯಿತು. ಆ ದಿಸೆ ಈ ಒಂದು ಫಿಲ್ಮ್ನಲ್ಲಿ ನಮ್ಮ ಕರ್ನಾಟಕ ಪ್ರೌಢಶಾಲೆಯ ವಿದ್ಯಾರ್ಥಿ ಕುಮಾರ್ ನಿರಂಜನ್ ತೋರಣಗಟ್ಟಿ, ಈ ವಿದ್ಯಾರ್ಥಿಯು ಅದರಲ್ಲಿ ಮುಖ್ಯ ಪಾತ್ರ ವಹಿಸಿ ಆ, ಪಾತ್ರ ವಹಿಸಿದ್ದಾನೆ. ಅತ್ಯಂತ ಉತ್ತಮವಾಗಿ ನಟನೆ.
ಧಾರವಾಡದ ಐನಾಕ್ಸ್ ಹಾಗೂ ಹುಬ್ಬಳ್ಳಿಯ ರೂಪಂ ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಳ್ಳುತ್ತಿರುವುದಾಗಿ ನಿರ್ದೇಶಕ ಅರ್ಜುನ್ ಡೋನೂರು ಅವರು ಚಿತ್ರ ಅಭಿಮಾನಿಗಳಿಗೆ ಮನವಿ ಮಾಡಿದ್ದಾರೆ.
Uh, and for our college and for all Uttar Kannada, Karnataka people. So from classrooms to a big screen, it's a great journey. So I wish him all the best for his future and watch it, feel it.
ಆಗಿರುವಂತಹ ನಿಖಿಲ್ ನಾಯಕ್ ಇವನು ಲಕ್ಷ್ ಎನ್ನುವ ಚಲನಚಿತ್ರದಲ್ಲಿ ಆ, ಮುಖ್ಯ ಭೂಮಿಕೆಯಲ್ಲಿ ಪಾತ್ರವನ್ನ ವಹಿಸಿದ್ದು, ಈ ಚಿತ್ರ ಇದೇ ಶುಕ್ರವಾರ ದಿನಾಂಕ ಹನ್ನೊಂದರಂದು ಧಾರವಾಡದ ಐನಾಕ್ಸ್ ಚಲನಚಿತ್ರ ಮಂದಿರದಲ್ಲಿ ಬಿಡುಗಡೆಯಾಗಲಿದ್ದು, ನಮ್ಮೆಲ್ಲ ನಮ್ಮ ಕಾಲೇಜಿನ ಪರವಾಗಿ ನಾವು ಈ ಚಿತ್ರಕ್ಕೆ ಶುಭವಾಗಲಿ ಅಂತ ಹಾರೈಸ್ತೇವೆ. ಮತ್ತೆ ನೀವು ಕೂಡ ಎಲ್ಲ ಈ ಚಿತ್ರವನ್ನ ವೀಕ್ಷಿಸಿ ಅದರ ಯಶಸ್ವಿಗೆ ಕಾರಣೀಕರ್ತರಾಗಬೇಕು ಅಂತ ಕೇಳ್ಕೊತೇನೆ.
Our life. So today we are very proud to say that that Sumit Bhajantri is standing here. He has acted very brilliantly in the film called as a Laksh, and he wanted to convince the people The education is a very important for everyone, but many of the poor students, they are unable to fulfill their life, successful in their life. So that is a big problem for many of the uh, people who are in a below poverty. But this uh, film is given very good message to the all the public.
ಉತ್ತರ ಕರ್ನಾಟಕದ ಚಿತ್ರವಾಗಿರಬಹುದು, ಕಲಾವಿದರು ಆಗಿರಬಹುದು, ದೊಡ್ಡ ಮಟ್ಟಿಗೆ ಬೆಳೆಯಬೇಕು. ಈ ಚಿತ್ರ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಎಂದು ಉತ್ತರ ಕರ್ನಾಟಕ ಚಲನಚಿತ್ರ ಮಂಡಳಿ ಅಧ್ಯಕ್ಷ ಶಂಕರ್ ಸುಗತೆ ಲಕ್ಷ್ಯ ಚಿತ್ರಕ್ಕೆ ಶುಭ ಹಾರೈಸಿದ್ದಾರೆ.
ಬಣ್ಣ ತಂತು.